siddaramaiah ಪಾಕಿಸ್ತಾನಕ್ಕೆ ಕಳಿಸಬೇಕಾ? ಏನಿದು r ashok ಅವರಿಂದ ಎಡವಟ್ಟು ಹೇಳಿಕೆ? ಭ್ರಮಾಲೋಕದಲ್ಲಿ ಮುಳುಗಿದ್ದಾರ ಶಾಸಕ ಯತ್ನಾಳ್? ಹಿಂದೂ ಮುಸ್ಲಿಂ ವಿವಾದಗಳು ಅಂದ್ರೆ bjp ನಾಯಕರಿಗೆ ಬೆಲ್ಲ ಸಿಕ್ಕಂತಾಗಿವ್ಯಾ? ಮದ್ದೂರು ಕಲ್ಲು ತೂರಾಟದ ಘಟನೆಯಲ್ಲಿ bjp ರಾಜಕೀಯ ಬೇಳೆ ಬೇಯಿಸಿಕೊಳ್ತಿದ್ಯಾ? ಸಿಎಂ siddaramaiah ಪಾಕಿಸ್ತಾನಕ್ಕೆ ಕಳಿಸಬೇಕು ಅಂತ ಹೇಳಿದ್ಯಾರೋ? ವಿಪಕ್ಷ ನಾಯಕ r ashok ಕೊಟ್ಟಿದ್ದು ಎಂತ ಎಡವಟ್ಟು ಹೇಳಿಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಭಾರತ ಜಾತ್ಯತೀತ ದೇಶ, ಸರ್ವ ಧರ್ಮಗಳ ತವರು, ವಿವಿಧತೆಯಲ್ಲಿ ಏಕತೆಯನ್ನ ಕಾಣುತ್ತಿರುವ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಭಾವಿಸೋ ದೇಶ. ಆದ್ರೆ ಕೆಲ ರಾಜಕೀಯ ಪಕ್ಷಗಳು ಕೋಮುದ್ವೇಷ ಹಚ್ಚಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗುತ್ತಿವೆ. ಜನರ ಭಾವನೆಗಳನ್ನ ಕೆರಳಿಸಿ ಅದರಲ್ಲಿ ರಾಜಕೀಯ ಮಾಡಲು ಮುಂದಾಗುತ್ತಿವೆ. ಅಂತ ಒಂದು ರಾಜಕೀಯ ಪಕ್ಷ bjp ಅಂತೇಳಿ ಕಾಂಗ್ರೆಸ್ ನಾಯಕರು ಸದಾ ಆರೋಪಿಸುತ್ತಲೇ ಇದ್ದಾರೆ. ಅಷ್ಟೇ ಅಲ್ಲ, bjp ಪಕ್ಷಗಳಲ್ಲಿ ದಂಡಿಯಾಗಿ ಹಿಂದೂ ನಾಯಕರಿದ್ರು bjp ನಾಯಕರು ಮಾತ್ರ ತಾವಷ್ಟೇ ಹಿಂದೂಗಳು, ಉಳಿದ ಪಕ್ಷಗಳ ನಾಯಕರೆಲ್ಲ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ನಾಯಕರು ಹಿಂದೂ ವಿರೋಧಿಗಳು, ಮುಸ್ಲಿಂ ಬೆಂಬಲಿಗರು ಅಂತ ಬಿಂಬಿಸುವ ನವರಂಗಿ ನಾಟಕಗಳನ್ನ ಆಡ್ತಾನೆ ಇರ್ತಾರೆ. ಓರ್ವ ಮುಸ್ಲಿಂ ಯುವಕ ಅಥವಾ ಒಂದು ಗುಂಪು ತಪ್ಪು ಮಾಡಿದ್ರೆ ಅದನ್ನ ದೇಶದ ಸಮಸ್ತ ಮುಸ್ಲಿಂ ಜನಾಂಗಕ್ಕೆ ಕಟ್ಟಿ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಸೃಷ್ಟಿ ಮಾಡೋದು ಎಷ್ಟು ಸರಿ? ಪರಿಸ್ಥಿತಿ ಹೀಗಿರುವಾಗಲೇ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ವಿಪಕ್ಷ ನಾಯಕ r Ashok CM siddaramaiah ಬಗ್ಗೆ ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ siddaramaiah ಬೆಂಬಲ ಮುಸಲ್ಮಾನರ ಕಡೆಗೆ ಹೆಚ್ಚಾಗಿರುವುದರಿಂದ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸಬೇಕು ಅಂತ ಹೇಳಿದ್ದಾರೆ. r Ashok ಅವರ ಈ ಹೇಳಿಕೆ ಇದೀಗ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. r Ashok ಮತ್ತು bjp ನಾಯಕರು ಹಿಂದೂಗಳನ್ನ ಏನ್ ಗುತ್ತಿಗೆ ತಗೊಂಡಿದ್ದಾರಾ? ಇವರು ಹಿಂದೂಗಳನ್ನ ದಡ್ಡರು ಅಂತ ಭಾವಿಸಿದ್ದಾರಾ? ಇವರ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಅಪ್ಪಟ ಹಿಂದೂವಾಗಿರೋ siddaramaiah ಮುಸ್ಲಿಂ ಪರ ಅಂತ ಬಿಂಬಿಸಿದ ತಕ್ಷಣ ಜನ ನಂಬಿ ಬಿಡ್ತಾರ? ಯಾಕಂದ್ರೆ ಕಾಂಗ್ರೆಸ್ ಸಿದ್ಧಾಂತವೇ ಜಾತ್ಯತೀತತೆ, ಅಂದ್ರೆ ಎಲ್ಲ ಧರ್ಮದವರನ್ನ ಸಮವಾಗಿ ನೋಡೋದು ಅಂತ. ಆದ್ರೆ ಸರ್ಕಾರ ಮುಸ್ಲಿಮರಿಗೆ ಏನೇ ಅನುದಾನ ಮೀಸಲಾತಿ ಕೊಟ್ಟರು ಹಿಂದೂಗಳಿಗೆ ಅನ್ಯಾಯವಾಗ್ತಿದೆ, siddaramaiah ಮುಸ್ಲಿಂ ಪರ, ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತ ಬಿಂಬಿಸುವ ಕೆಲಸ bjp ನಾಯಕರಿಂದ ನಡೆಯುತ್ತಿದೆ. ಇದನ್ನ ರಾಜ್ಯದ ಪ್ರಜ್ಞಾವಂತ ಜನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಆದ್ರೆ r Ashok ಅವರು ಮಾತ್ರ siddaramaiah ಮುಸ್ಲಿಮರ ಪರ, ಇವರನ್ನ ಪಾಕಿಸ್ತಾನಕ್ಕೆ ಕಳಿಸಬೇಕು ಅಂತೇಳಿ ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕವನ್ನ ಇಟಲಿ ಸರ್ಕಾರ, ತಾಲಿಬಾನ್ ಸರ್ಕಾರ, ಮುಲ್ಲಾ ಸರ್ಕಾರ ಆಗಲು ಬಿಡಲ್ಲ ಅಂತ ಹೇಳಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನಾ ಮೆರವಣಿಗೆ ಅಂಗವಾಗಿ ಮೊನ್ನೆ ಏರ್ಪಡಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿರುವ r Ashok ಅವರು, ರಾಜ್ಯ ಸರ್ಕಾರ ಧರ್ಮಸ್ಥಳ ಮತ್ತು ಚಾಮುಂಡೇಶ್ವರಿ ದೇಗುಲಕ್ಕೆ ಕಳಂಕ ತರಲು ಯತ್ನಿಸಿತ್ತು. ಇದೀಗ ಗಣೇಶ ಉತ್ಸವದ ವೇಳೆ ದಾಳಿ ನಡೆಸಿದವರನ್ನ ರಕ್ಷಿಸಲು ಹೊರಟಿದೆ. ಮುಸ್ಲಿಮರನ್ನ ಓಲೈಸುತ್ತಿರುವ, ಮುಸಲ್ಮಾನರಿಗೆ ಹೆಚ್ಚು ಬೆಂಬಲ ನೀಡುತ್ತಿರುವ siddaramaiah ಪಾಕಿಸ್ತಾನಕ್ಕೆ ಕಳಿಸಬೇಕು ಅಂತ ಹೇಳಿದ್ದಾರೆ. ಇನ್ನ ರಾಜ್ಯ ಸರ್ಕಾರ ಇದೀಗ ಡಿಜೆ ಬ್ಯಾನ್ ಮಾಡಿದೆ.
ಮುಂದೆ ಮಸೀದಿ ಎದುರು ಗಣೇಶ ಮೂರ್ತಿ ಮೆರವಣಿಗೆಯನ್ನು ಬ್ಯಾನ್ ಮಾಡಿ ಕೊನೆಗೆ ಗಣಪತಿ ಹಬ್ಬವನ್ನೇ ನಿಷೇಧಿಸುತ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, r ashok ಅವರದ್ದು ಓವರ್ ಇಮ್ಯಾಜಿನೇಷನ್ ಅಲ್ವಾ? ಹಿಂದೂಗಳ ಭಾವನೆಗಳನ್ನ ಕೆರಳಿಸುವ ಮಾತುಗಳಲ್ವಾ? ಸಿಎಂ siddaramaiah Hindu ವಿರೋಧಿ ಅಂತ ಬಿಂಬಿಸುವ r ashok ಅವರ ಹಪಹಪಿ ರಾಜಕೀಯ ದುರುದ್ದೇಶದ ನಡೆ ಎದ್ದು ಕಾಣ್ತಿದೆ. ಇನ್ನ r ashok ಅವರು ಸಿದ್ದರಾಮಯ್ಯನವರನ್ನ ಹಿಂದೂಗಳಲ್ಲಿ ಕೆಟ್ಟದಾಗಿ ಪ್ರೊಜೆಕ್ಟ್ ಮಾಡೋದಕ್ಕೆ ಮತ್ತಷ್ಟು ಮಾತುಗಳನ್ನ ಆಡ್ ಮಾಡಿದ್ದಾರೆ. ಮದ್ದೂರು ಜನರು siddaramaiah ಡಿಕೆಶಿ ಅವರಿಗೆ ಬೆಂಬಲ ನೀಡುತ್ತಿದ್ದಾರೆ. ಅವರು ನಿಮ್ಮ ತಲೆ ಮೇಲೆ ಒಡೆ ತಟ್ಟುತ್ತಾರೆ. ಡಿಕೆಶಿ ಮಂಡ್ಯದವರನ್ನ ಛತ್ರಿಗಳು ಎಂದಿದ್ರು, ಈಗ ತಮ್ಮ ಛತ್ರಿ ಕೆಲಸ ತೋರಿಸಿದ್ದಾರೆ. ಇದು ಹಿಂದೂಗಳ ದೇಶ, ಹಿಂದೂಗಳ ಭೂಮಿ. ನೀವು ಪಾಕಿಸ್ತಾನಕ್ಕೆ ಜೈ ಅಂದ್ರೆ ನಿಮ್ಮ ಹೆಡೆಮುರಿ ಕಟ್ಟಿ ಪಾಕಿಸ್ತಾನಕ್ಕೆ ಕಳಿಸುತ್ತೇವೆ. siddaramaiah ಮುಲ್ಲಾಗಳ ಟೋಪಿ ಹಾಕೊಂಡು ಹಿಂದೂಗಳಿಗೆ ಟೋಪಿ ಹಾಕುತ್ತಾರೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ್ರು, ಬುರುಡೆ ಬುರುಡೆ ಅಂತ ಬುರುಡೆ ಬಿಟ್ರು. ಆಮೇಲೆ ಅಯ್ಯಪ್ಪ ಸ್ವಾಮಿಗೆ ಅಪಮಾನ ಮಾಡಿದ್ದಾಯ್ತು. ಈಗ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎನ್ನುತ್ತಿದ್ದಾರೆ. ಹಿಂದೂ ವಿರೋಧಿ ಭಾವನೆ ಹೊಂದಿರುವ ನಿಮಗೆ ಸರಿಯಾದ ಪಾಠ ಕಲಿಸುತ್ತೇವೆ ಅಂತೇಳಿ r ashok ಕಿಡಿಕಾರಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ r ashok ಅವರು ಹಿಂದೂಗಳ ಮೇಲಿನ ಕೇಸ್ ವಾಪಸ್ ಪಡೆಯಲು ನಿಮಗೆ ಆಗೋದಿಲ್ಲ, ಮುಸಲ್ಮಾನರ ಮೇಲಿನ ಕೇಸ್ ವಾಪಸ್ ಪಡೆಯುತ್ತೀರಿ. ಮುಸ್ಲಿಂ ಮತಗಳಿಂದ ಕಾಂಗ್ರೆಸ್ ಗೆದ್ದಿದೆ ಅಂತ ಅವನ್ಯಾರೋ ಹೇಳಿದ್ದಾನೆ. ಹಾಗಿದ್ರೆ ಹಿಂದೂಗಳು ನಿಮ್ಗೆ ಮತ ಹಾಕಿಲ್ಲವೇ? ಇನ್ನು 2 ವರ್ಷ ನಿಮ್ಮ ಅಧಿಕಾರ, ಮುಂದೆ ಬಿಜೆಪಿ ಸರ್ಕಾರ ಬರುತ್ತೆ, ಇನ್ಮುಂದೆ ರಾಜ್ಯದಲ್ಲಿ ಬಿಜೆಪಿ ಹವಾ ಶುರುವಾಗಲಿದೆ ಅಂತೇಳಿ r ashok ಭವಿಷ್ಯ ಹೇಳಿದ್ದಾರೆ. r ashokಗೆ ತಿರುಗೇಟು ಕೊಟ್ಟ ರಾಮಲಿಂಗಾರೆಡ್ಡಿ. ಸಿಎಂ ಸಿದ್ದು ಪರ ಸಚಿವ ರೆಡ್ಡಿ ಭರ್ಜರಿ ಬ್ಯಾಟಿಂಗ್. ಸಿಎಂ siddaramaiah ಪಾಕಿಸ್ತಾನಕ್ಕೆ ಹೋಗಲಿ ಅಂತೇಳಿದ್ದ ವಿಪಕ್ಷ ನಾಯಕ r ashok ಹೇಳಿಕೆಗೆ ಸಚಿವ ರಾಮಲಿಂಗಾರೆಡ್ಡಿ ಖಡಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. r ashok ಅವರು ಹೀಗೆ ಮಾತನಾಡೋದು ಸರಿಯಲ್ಲ. ಅವರ ಹೇಳಿಕೆ ವಿಪಕ್ಷ ನಾಯಕನ ಸ್ಥಾನಕ್ಕೆ ಗೌರವ ತರೋದಿಲ್ಲ. ಈ ಹಿಂದೆ ಪ್ರಧಾನಿ ಮೋದಿ ಅವರು ಆಹ್ವಾನ ಇಲ್ಲದೆ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ರು. ಯಾಕೆ ಹೋಗಿದ್ರು? ಆಪರೇಷನ್ ಸಿಂಧೂರದಲ್ಲಿ ಇಡೀ ದೇಶ ಮೋದಿ ಪರ ಇತ್ತು. ಆದ್ರೆ ಇವರು ರಾತ್ರೋರಾತ್ರಿ ಯುದ್ಧ ನಿಲ್ಲಿಸಿದ್ರು. ಪಾಕಿಸ್ತಾನವನ್ನ ಭೂಪಟದಲ್ಲಿ ಇಲ್ಲದಂತೆ ಮಾಡಬಹುದಿತ್ತು, ಯಾಕೆ ಮಾಡ್ಲಿಲ್ಲ? ಅಶೋಕ್ ಹೀಗೆ ಮಾತನಾಡೋದು ಸರಿಯಲ್ಲ. ಅಶೋಕ್ ತಮ್ಮ ಹೇಳಿಕೆ ವಾಪಸ್ ಪಡೆಯಲಿ ಅಂತೇಳಿ ಸಚಿವ ರಾಮಲಿಂಗಾರೆಡ್ಡಿ ಆಗ್ರಹಿಸಿದ್ದಾರೆ. ಇನ್ನ ಕೇಂದ್ರದಲ್ಲಿ ಮುಂದಿನ 10 ವರ್ಷ ಬಿಜೆಪಿ ಅಧಿಕಾರದಲ್ಲಿರುತ್ತೆ ಅನ್ನೋ ಅಶೋಕ್ ಹೇಳಿಕೆಗೆ ತಿರುಗೇಟು ಕೊಟ್ಟ ಸಚಿವ ರಾಮಲಿಂಗಾರೆಡ್ಡಿ ಅವರು, ಬಿಜೆಪಿ ಇನ್ನು 10 ವರ್ಷ ವಿಪಕ್ಷದಲ್ಲೇ ಇರುತ್ತೆ, ಕೇಂದ್ರದಲ್ಲೂ ಬಿಜೆಪಿ ವಿಪಕ್ಷಕ್ಕೆ ಬರಲಿದೆ. ಬಿಜೆಪಿ ಅವರಿಗೆ ಅಧಿಕಾರ ಮಾತ್ರ ಮುಖ್ಯ, ನಾವು ಜನರ ಕೆಲಸ ಮಾಡುತ್ತೇವೆ. ಬಿಜೆಪಿ ಅವರು ಧರ್ಮ ದೇವರ ಹೆಸರಲ್ಲಿ ಮತ ಕೇಳುತ್ತಾರೆ. ಹೀಗಾಗಿ ಇನ್ನು 10 ವರ್ಷ ಬಿಜೆಪಿ ಅವರು ವಿಪಕ್ಷದಲ್ಲಿ ಇರುತ್ತಾರೆ ಅಂತೇಳಿ ಸಚಿವ ರಾಮಲಿಂಗಾರೆಡ್ಡಿ ಭವಿಷ್ಯ ಹೇಳಿದ್ದಾರೆ. ಮದ್ದೂರಿಗೆ ಎಂಟ್ರಿ ಕೊಟ್ಟ ಯತ್ನಾಳ್, ಹೊಸ ಪಕ್ಷ ಕಟ್ಟೋ ಸುಳಿವು. ಕಳೆದ 3 ದಿನಗಳಿಂದ ಮದ್ದೂರಿನಲ್ಲಿ ಬಿಜೆಪಿ ನಾಯಕರು ಭಾರಿ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಆದ್ರೆ ಹಿಂದೂ ಹುಲಿ ಖ್ಯಾತಿಯ ಯತ್ನಾಳ್ ಮಾತ್ರ ಇತ್ತ ಮುಖ ಹಾಕಿರ್ಲಿಲ್ಲ. ಆದ್ರೆ ನಿನ್ನೆ ಮದ್ದೂರಿಗೆ ಎಂಟ್ರಿ ಕೊಟ್ಟ ಯತ್ನಾಳ್ ಅಬ್ಬರದ ಭಾಷಣ ಮಾಡೋ ಮೂಲಕ ಬಿಜೆಪಿ ಮತ್ತು ಕಾಂಗ್ರೆಸ್ ವಿರುದ್ಧ ಕೆಂಡ ಕಾರಿದ್ದಾರೆ. ಬಿಜೆಪಿಯವರು ಹೊಂದಾಣಿಕೆ ರಾಜಕಾರಣಿಗಳನ್ನ ಹೊರಗಿಟ್ಟು ನಮ್ಮನ್ನ ಮತ್ತೆ ಸೇರಿಸಿಕೊಂಡರೆ ಸರಿ, ಇಲ್ಲದಿದ್ರೆ ಕರ್ನಾಟಕ ಹಿಂದೂ ಪಾರ್ಟಿ ಕಟ್ಟುತ್ತೇವೆ ಅಂತ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ಪ್ರತಾಪ್ ಸಿಂಹ ಹಾಗೂ ನಾವೆಲ್ಲ ಹಿಂದೂಗಳ ಪರ ಗಟ್ಟಿಯಾಗಿ ಮಾತನಾಡ್ತೇವೆ. ಬಿಜೆಪಿಯವರು ಗೌರವಯುತವಾಗಿ ನಮ್ಮನ್ನ ಪರಿಗಣಿಸದಿದ್ರೆ ಹೊಸ ಪಾರ್ಟಿ ಕಟ್ಟುತ್ತೇನೆ. ಆ ಪಕ್ಷದ ಗುರುತು ಜೆಸಿಬಿ. ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಮರ ಮೀಸಲಾತಿ ತೆಗೆದು ಹಿಂದೂಗಳಿಗೆ ಹಂಚುತ್ತೇನೆ. ಅಕ್ರಮವಾಗಿ ಕಟ್ಟಿದ ಮಸೀದಿಗಳನ್ನು ತೆರವುಗೊಳಿಸುತ್ತೇನೆ. ಹಿಂದೂಗಳ ಪರವಾಗಿ ಹೋರಾಡುವವನು ಕರ್ನಾಟಕದ ಮುಂದಿನ ಸಿಎಂ ಅಂತೇಳಿ ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲ, ನಾನು ಅಧಿಕಾರಕ್ಕೆ ಬಂದ್ರೆ ಗೋಹತ್ಯೆ ಮಾಡುವವರಿಗೆ ಒಂದು ಗತಿ ಕಾಣಿಸುತ್ತೇನೆ. ವಕ್ಫ್ ಅನುದಾನ ಗೋರಕ್ಷಕರಿಗೆ ನೀಡುತ್ತೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಸೀದಿ ಮುಂದೆ ಗಂಟೆಗಟ್ಟಲೆ ಡ್ಯಾನ್ಸ್ ಮಾಡಲು ಅವಕಾಶ ಕೊಡುತ್ತೇನೆ. ಮುಂದಿನ ಬಾರಿ ಮಂಡ್ಯ, ಮೈಸೂರಿಗೆ ಪ್ರವಾಸ ಮಾಡುತ್ತೇನೆ. 2028ಕ್ಕೆ ಎಲ್ಲರೂ ವಿಧಾನಸೌಧದ ಮುಂದೆ ಭಾಗವತ್ ಧ್ವಜ ತರುತ್ತೀರಾ, ನನ್ನನ್ನ ಕರ್ನಾಟಕದ ಸಿಎಂ ಮಾಡುತ್ತೀರಾ ಅಂತೇಳಿ ಪ್ರಶ್ನಿಸುವ ಮೂಲಕ ತಮ್ಮ ಅಭಿಮಾನಿಗಳನ್ನ ಹುರಿದುಂಬಿಸಿದ್ರು. ಇನ್ನ ಇಷ್ಟಕ್ಕೆ ನಿಲ್ಲದ ಯತ್ನಾಳ್, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಜ್ಯಾದ್ಯಂತ ಅಕ್ರಮ ಮಸೀದಿಗಳನ್ನ ತೆರವುಗೊಳಿಸುತ್ತೇವೆ. ಕರ್ನಾಟಕಕ್ಕೆ ಒಬ್ಬ ಬುಲ್ಡೋಜರ್ ಬಾಬಾ ಬೇಕೋ ಬೇಡವೋ? ಮುಸ್ಲಿಮರಿಗೆ ಮೀಸಲು, ಗುತ್ತಿಗೆ ಮೀಸಲು, ವಕ್ಫ್ ದೇಣಿಗೆ ನೀಡುತ್ತಿರುವ ಸರ್ಕಾರ ಬೇಕಾ? ಇನ್ಮುಂದೆ ಕರ್ನಾಟಕದಲ್ಲಿ ಇದೆಲ್ಲ ನಡೆಯಲ್ಲ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ರೀತಿಯ ಆಡಳಿತ ಕರ್ನಾಟಕದಲ್ಲಿ ಬರಲಿದೆ ಅಂತೇಳಿದ್ದಾರೆ. ಇನ್ನ ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಹೋಗುವಾಗ ಇವರು ಕಲ್ಲು ತೂರಾಟ ಮಾಡ್ತಾರೆ. ಆದ್ರೆ ಈದ್ ಮಿಲಾದ್ ಆಚರಣೆ ಸಂದರ್ಭ ನಮ್ಮವರು ಯಾರಾದ್ರೂ ಕಲ್ಲು ತೂರಿದ್ದಾರೆಯೇ? ನಮ್ಮ ಆಚರಣೆ ಮೇಲೆ ನಿಮ್ಗೆ ಯಾಕೆ ಸಿಟ್ಟು? ದೇಶದಲ್ಲಿರ್ಬೇಕಾದ್ರೆ ನಮ್ಮೊಂದಿಗೆ ಚೆನ್ನಾಗಿರಿ, ಇಲ್ಲವೆಂದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಂತೇಳಿ ಯತ್ನಾಳ್ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರೇ, ನಿಮ್ಗೆ ಯಾಕೆ ಹಿಂದೂಗಳು ಕುಂಕುಮ ಪೇಟ ವಿರುದ್ಧ ದ್ವೇಷ, ಡಿಜೆ ಹಾಕಬೇಡಿ ಎನ್ನುತ್ತೀರಿ? ಆದ್ರೆ ದಿನಕ್ಕೆ 2 ಬಾರಿ ಮಸೀದಿಗಳಲ್ಲಿ ಮೈಕ್ ಹಾಕಲು ನಿಮ್ಮ ಅಭ್ಯಂತರವಿಲ್ಲ. ನಿಮ್ಗೆ ತಾಕತ್ತಿದ್ರೆ ಮಸೀದಿ ಮೈಕ್ ಬಂದ್ ಮಾಡಿಸಿ ನೋಡೋಣ ಅಂತೇಳಿ ಸವಾಲ್ ಹಾಕಿದ್ದಾರೆ. ಇನ್ನ siddaramaiah ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿಲ್ಲ, ಅದನ್ನ ಹೇಳಿದ್ದು ದೇವೇಗೌಡರು ಅಂತೇಳಿ siddaramaiah ಹೇಳಿದ್ರು. ಆದ್ರೆ ಬಿಜೆಪಿಗರು ಹರಿಬಿಟ್ಟ ಫೇಕ್ ನ್ಯೂಸ್ ಅನ್ನೇ ನೆಚ್ಚಿಕೊಂಡಿರೋ ಯತ್ನಾಳ್ ಅವರು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತೇಳಿ siddaramaiah ಹೇಳಿದ್ದಾರೆ. ಅಲ್ಲಿಯವರೆಗೆ ಯಾಕೆ ಕಾಯುತ್ತೀರಿ, ಈಗಲೇ ಮತಾಂತರಗೊಳ್ಳಿ ಅಂತ ಹೇಳಿದ್ದಾರೆ. ಹಾಲು ಮತದಲ್ಲಿ ಹುಟ್ಟಿ ಈ ರೀತಿ ಮಾತನಾಡೋದು ಸರಿಯೇ? ಇಸ್ಲಾಂ ಎಂದರೆ ಶಾಂತಿ ಎನ್ನುತ್ತೀರಿ ಸಿಎಂ. ಈ ದೇಶದ ಅನ್ನ ತಿಂದು ಪಾಕಿಸ್ತಾನದ ಧ್ವಜ ಹಾರಿಸುತ್ತಾರೆ, ಆದ್ರೂ ಪೊಲೀಸರು ಕ್ರಮ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ಯತ್ನಾಳ್ ಪ್ರಶ್ನೆ ಮಾಡಿದ್ದಾರೆ. ಇನ್ನ ಮಂಡ್ಯ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಯಾರಿಗೂ ಹೆದರೋದಿಲ್ಲ. ಹಾಗಾಗಿ ಸಕ್ಕರೆ ನಾಡಿನಿಂದಲೇ ನನ್ನ ಯುದ್ಧ ಪ್ರಾರಂಭ. ಹಿಂದೂ ಕಾರ್ಯಕರ್ತರಿಗೆ ಕಲ್ಲು ಹೊಡೆದವರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಸನಾತನ ಹಿಂದೂ ಧರ್ಮ ಜಾಗೃತವಾಗಿದೆ. ನೇಪಾಳದ ಪರಿಸ್ಥಿತಿ ಬರುವ ಮೊದಲೇ siddaramaiah ಎಚ್ಚೆತ್ತುಕೊಳ್ಳಿ ಅಂತಾನು ಯತ್ನಾಳ್ ಗುಡುಗಿದ್ದಾರೆ. ಆದ್ರೆ ಶಾಸಕ ಯತ್ನಾಳ್ ಅವರು ಓವರ್ ಕಾನ್ಫಿಡೆಂಟ್ ನಲ್ಲಿದ್ದಂತಿದೆ. ಅಂದ್ರೆ ಭ್ರಮಾಲೋಕದಲ್ಲಿ ಮಿಂದೇಳುತ್ತಿದ್ದಾರೆ. ಅಭಿಮಾನಿಗಳ ಕೇಕೆ ಶಿಳ್ಳೆ ಚಪ್ಪಾಳೆಗಳಿಗೆ ಮಾರು ಹೋಗುತ್ತಿದ್ದಂತೆ ಕಂಡು ಬರ್ತಾ ಇದೆ. ಇವರು ಹೊಸ ಪಕ್ಷ ಕಟ್ಟಿ 2028ರಲ್ಲಿ ಸಿಎಂ ಆಗಲು ಸಾಧ್ಯವೇ? ಜಾತ್ಯತೀತವಾದಿಯಾಗಿರೋ ಸಿಎಂ ಸಿದ್ದರಾಮಯ್ಯನವರನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸುತ್ತಿರೋ r ashok ಅವರ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.